Anyways, coming to the point. See, I am assistant commissioner now in Seshadripuram sub division. Before I was Tiptur sub division D S P. So before getting into one example ಕೊಡ್ತೀನಿ, just this is somebody is really good. ನನಗೆ ಗುರು ಆದಂಥವ್ರು ಹೇಳಿದ್ದು, ನಾವು ಎಲ್ಲರೂ ಏನು ಮಾಡ್ತೀವಿ, ಇನ್ಸ್ಟಿಟ್ಯೂಟ್ ಆಯಿತು, ಇನ್ನೊಂದು ಕಡೆ ಆಯಿತು, ಹೇಗೆ ನೀವು ಈ ಇಂಟರ್ವ್ಯೂನ ಗೆಲ್ಲೋದು, ಹೇಗೆ ಕೆ ಎ ಎಸ್ ಆಗೋದು, ಹೇಗೆ I A S ಆಗೋದು, ಹೇಗೆ I P S ಆಗೋದು ಅಂತ ಹೇಳ್ಕೊಡ್ತಿರ್ತಾರೆ. ಒಂದು ಎಕ್ಸಾಂಪಲ್, ನಾನು ನಿಮ್ಮಷ್ಟು ಜನಕ್ಕೆ ಸೇರಿ ನೋಡಪ್ಪ ಈ ಗೋಡೆ ಹೊಡೆದಾಕಿ ಅಂತ ಹೇಳ್ತೀನಿ, ಇದು ವಾಲ್ನ. ನೀವು ಹಂಗಂದ ತಕ್ಷಣನೇ ಸರ್ ನನಗೊಂದು ಸುತ್ತಿಗೆ ಕೊಡಿ, ಸರ್ ನನಗೆ ಒಂದು ಇನ್ನೊಂದು ಆರೆ ಕೊಡಿ, ಗುದ್ಲಿ ಕೊಡಿ, ಇಲ್ಲ ಇನ್ನೊಬ್ರು ಬಂದು ಜೆ ಸಿ ಬಿ ಕೊಡಿ ಸರ್, ಒಂದು ಹೊಡೆದು ಎರಡು ನಿಮಿಷಕ್ಕೆ ಬಿಳ್ಸಾಕ್ಬಿಡ್ತೀನಿ, ಇದೆಲ್ಲ ಕೇಳ್ತೀರಾ. ಇದು it is only when I when we ask you to do something without knowing how, sorry why why this is all how part. How ಅನ್ನೋದು ಹೇಗೆ ಮಾಡೋದು ಅನ್ನೋದ್ರ ಪಾರ್ಟ್ ಇವೆಲ್ಲ. ಯಾಕೆ ಮಾಡೋದು ಅನ್ನೋದು ನಿಮ್ಮ ಮನ್ಸಿಗೆ ಬಂದ್ಬಿಟ್ರೆ ಹೇಗೆ ಮಾಡೋದು ನಿಮಗೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ಇದರಿಂದ ಒಂದು ಮಗು ಸಿಗಾಕೊಂಡ್ಬಿಟ್ಟಿದ್ಯಪ್ಪ, ಜೀವಕ್ಕೆ ಓಡಾಡ್ತಾ ಇದೆ, ಹೊಡೆದಾಡ್ತಾ ಇದೆ, ಜೀವದ ಜೀವ ಮತ್ತು ಬದುಕೋದು ಮತ್ತು ಸಾಯೋದ್ರ ಮಧ್ಯ, ಇದನ್ನು ಏನಾದ್ರು ಮಾಡಿ ಬಚಾವ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ನಾನು ಸುತ್ತಿಗೆ ಕೊಡೋದು ಬೇಡ, ಜೆ ಸಿ ಬಿ ಕೊಡೋದು ಬೇಡ, ನೀವು ಹುಡುಕೊಳ್ತೀರ ದಾರಿ. You will find the way and you will get a solution. Okay, so before doing anything why you have to do this ಅನ್ನೋದನ್ನ ನಿಮ್ಮ ಮನಸ್ಸಿಗೆ ತಗೊಳ್ಳಿ. ಈ ಎಲ್ಲ ನಾವೇನೇನು ಹೇಳ್ಕೊಡ್ತೀವಿ ಇದೆಲ್ಲ ನೀವೇ ಕಲ್ತ್ಕೊಳ್ತೀರಾ. ಸೊ ದಾರಿ ಕಲ್ತ್ಕೋತೀರಾ, ಕ್ಲಾಸಸ್ಗೆ ಹೋಗ್ತೀರಾ, ಇಂಟರ್ವ್ಯೂಸ್ ನೋಡ್ತೀರಾ, ಬೇರೆ ಯೂಟ್ಯೂಬ್ ನೋಡ್ತೀರಾ, ಗೂಗಲ್ ನೋಡ್ತೀರಾ, ಮತ್ತೊಂದು ಓದ್ತೀರಾ, ಎಲ್ಲ ಮಾಡ್ತೀರಾ. Only important thing is why you should become such an officer ಅನ್ನೋದು ನಿಮ್ಮ ಮೈಂಡಿಗೆ ಬರಬೇಕು. ಸೊ this interview ಪ್ರಾಸೆಸ್ಸಲ್ಲಿ very important question is why you want to become this officer. Why do you want to be a K A S officer or a K S P S officer, police service officer, whatever you want to. ನಿಮ್ಮ ಮನಸ್ಸಲ್ಲಿ ಆಲ್ರೆಡಿ ಇದ್ರೆ why you want to become. ಹಂಗಂತ ಕೇಳಿದ ತಕ್ಷಣ ಕಾಮನ್ ಡೈಲಾಗು ಫಿಲಮ್ ಥರ ಹೊಡಿತೀರ, ಸರ್ವೀಸು ಅದು ಇದು, that is there. Service motto ಇಲ್ಲದೆ ಇದ್ರೆ ಜಾಸ್ತಿ ಜನ ಈ ಏರಿಯಾಗೆ ಬರೋದಿಲ್ಲ. It's a different aspect, that is also a part of it. Only ಸರ್ವೀಸ್ಗೆ ಅಂದರೆ ಸ್ವಾಮೀಜಿ ಆಗ್ಬಿಡಪ್ಪ ಪರವಾಗಿಲ್ಲ ಅಂತ ಅನ್ಬೋದು ಅಲ್ವಾ? ಏನು ಎಕ್ಸ್ಪೆಕ್ಟ್ ಮಾಡಿದೆ ಖಾದಿ ಹಾಕೊಂಡು ಸ್ವಾಮೀಜಿ ಆಗ್ಬೋದಲ್ಲ. ಹ್ಮ್ ನಿರಾಮಯ, ಏನೂ ಬೇಡ ನನಗೆ, ನಾನು ಬರೀ ಸೇವೆ ಮಾಡ್ತೀನಿ ಅಂತ ಇಲ್ಲಿ ಯಾಕೆ ಬಂದ್ರಿ? So you should tell truth. Truth ಹೇಳ್ಬೇಕು, ನಿಜ ಹೇಳ್ಬೇಕು. ನೀವಲ್ಲಿ ಸತ್ಯನೇ ಹೇಳ್ಬೇಕಪ್ಪ, ಸತ್ಯನೇ ಜಯಿಸೋದು. Most of the time truth wins even in interviews.
You should not say something which is wrong. ಇಲ್ಲಿ ನನಗೆ ಗೊತ್ತಿಲ್ಲ ಅಂದ್ರೂ ಬೀಟಿಂಗ್ ಅರೌಂಡ್ the bush. ಏನೋ ಒಂದು ಕೇಳ್ಬಿಟ್ರು, ಅಯ್ಯಯ್ಯೋ ಮೂರು ಪ್ರಶ್ನೆ ಕೇಳಿದ್ರು, ಮೂರು ಪ್ರಶ್ನೆಗೂ ನಂಗೆ ಉತ್ತರ ಗೊತ್ತಿಲ್ಲ, ಮೂರನೇದಕ್ಕೆ ಏನಾದರೂ ಒಂದು ಉತ್ತರ ಹೇಳಲೇಬೇಕು. ಅದಕ್ಕೆ ಏನು ಮಾಡ್ತೀರಾ? ಏನೋ ಒಂದು ಕ್ರಿಯೇಟ್ ಮಾಡಿ ಅಲ್ಲೇ ಒಂದು ಬಾಣ ಬಿಡ್ತೀರಾ. ಆ ಬಾಣ ರಿವರ್ಸ್ ಡೈರೆಕ್ಷನಲ್ಲಿ ಬಂದು ಹೊಡೆಯುತ್ತೆ. ಏನಕ್ಕಂದ್ರೆ ಅವರು ನೆಕ್ಸ್ಟ್ ಕ್ವಶನ್ ಕೇಳ್ತಾರೆ ಅದ್ರ ಮೇಲೆ. ಏನಕ್ಕಂದ್ರೆ ಅಕಸ್ಮಾತ್ ಅವ್ರಿಗೆ ಉತ್ತರ ಗೊತ್ತಿದ್ರೆ ಅದು ತಪ್ಪು ಅಂತ ಗೊತ್ತಾಗ್ಬಿಟ್ರೆ ಸಿಗಾಕೊಂಡ್ಬಿಡ್ತೀರ ನೀವು, ಜೇಡರ ಬಲೆಯಲ್ಲಿ ಸಿಗಾಕೊಂಡ್ರಿ. ಅಲ್ಲಿಂದನೇ ಅದರ ಸುತ್ತಾನೇ ಪ್ರಶ್ನೆ ಹಾಕಿ ಹಾಕಿ ನಿಮ್ಮನ್ನ ನಿಮ್ಮ ಕಾನ್ಫಿಡೆನ್ಸ್ನೆಲ್ಲ they will make you make it go down. So my say is go with the truth. Go with the truth. Ninety percent to hundred percent you should go with the truth. Then you will succeed. So hold on to it, truth. ನಿಮಗೆ ವೈ ಈ ಕೆಲಸಕ್ಕೆ ಏನಕ್ಕೆ ಬಂದ್ರಿ ಅನ್ನೋದು, ವೈ ಅನ್ನೋದು first question. You have to go answer yourself today. ಯಾವತ್ತು ಇಂಟರ್ವ್ಯೂ ಇದೋ ಒಂದು ಎರಡು ದಿನ ಯೋಚನೆ ಮಾಡಿ ಬರೀರಿ, ಚೀಟ್ ಚೀಟಿ ಬರೆದು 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 ವೈ ಅನ್ನೋದನ್ನ ಒಂದು ಆನ್ಸರ್ ಮಾಡ್ಕೊಳ್ಳಿ ನಿಮಗೆ ನೀವೇ. ಅದು ಬಾಲಿಶ ಅನ್ನಿಸ್ಬೋದು ನಿಮಗೆ, ತುಂಬಾ ಸಿಲ್ಲಿ ಅನ್ನಿಸ್ಬೋದು, but that is the most important question when you are coming to this job and for that interview. Why ಅನ್ನೋದು very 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 important. Then all those things will fall in place. Okay, ಮತ್ತೆ ಸತ್ಯ ಹೇಳೋದು, what you feel. So it is for respect. It's a good career. ಹೌದಾ? ರೆಸ್ಪೆಕ್ಟ್ ಕೊಡ್ತಾರೆ ತುಂಬ ಜನ. ಇಲ್ಲಿ ಬರ್ಬೇಕಾದ್ರೆ ನಮ್ಮ ನನ್ ನಾನು ಬಂದೆ, ರೆಸ್ಪೆಕ್ಟ್ ಕೊಟ್ಟರು, ಒಳಗೆ ಬಂದರು. You feel proud, respect. Then it's a good career. ಪರವಾಗಿಲ್ಲ ರೀ, ಗುಡ್ ಎನಫ್ ಸ್ಯಾಲ್ರಿ ಬರುತ್ತೆ. ಹಾಂ, ಗುಡ್ ಎನಫ್ ಸ್ಯಾಲ್ರಿ ಬರುತ್ತೆ. Other things if you are in having in your mind, that's that's your problem, that's not my problem, that's your problem. But you have good sal good enough salary to sustain yourself. Third is service is also added to it, which will give you a best taste of being human. ನೀವು ಮನುಷ್ಯರಾಗಿರೋದಕ್ಕೆ ಸರ್ವಿಸ್ ಅನ್ನೋದು ನಿಮ್ಮ ಕೆಲಸದಲ್ಲೇ ಆ್ಯಡ್ ಆದ್ರಿಂದ ನಿಮಗೆ ಒಳ್ಳೆ ಖುಷಿ ಕೊಡುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ಕೆಲಸ ಮಾಡಿದ್ರಲ್ಲಿ. ಸೊ ಇದು these are, ನನ್ನ ಕೇಳಿದ್ರೆ ಈ ಮೂರೇ ಉತ್ತರ ಹೇಳೋದು: good career, good respect, and I have this one, and I have proud and honour in doing this job. Proud and honour in doing this job. Okay, I am very proud and very honoured to do this job. So that's why I take up this job. Such questions. And ನೀವು ಇದನ್ನು ಉತ್ತರ ಹೇಳ್ಬೇಕಾದ್ರೆ ಇದರಲ್ಲಿ ಸತ್ಯ ಇದ್ರೆ ಗಟ್ಸ್ ಇರುತ್ತೆ ಆನ್ಸರ್ ಮಾಡ್ಬೇಕಾದ್ರೆ, ಗಟ್ಸ್ ಇರುತ್ತೆ ಆನ್ಸರ್ ಮಾಡ್ಬೇಕಾದ್ರೆ, ವೀನಿಂಗ್ ಸೌಂಡ್ ಬರಲ್ಲ, ಆ ಕಾನ್ಫಿಡೆನ್ಸ್ ಇರಬೇಕು ಆನ್ಸರ್ ಮಾಡ್ಬೇಕಾದ್ರೆ. ಆ ಕಾನ್ಫಿಡೆನ್ಸ್ ಇರಬೇಕು ಅಂದ್ರೆ ಸತ್ಯ ಇರಬೇಕು. That is very important. Subject matter, my friend Abhi here, ಅವನು ಟೀಚಿಂಗಲ್ಲಿ ಸ್ಕಿಲ್ಡ್, ಅವ್ನು ಕೋಚಿಂಗ್ ಕ್ಲಾಸಸ್ಗೆ ಬಂದು ಟೀಚಿಂಗ್ ಮಾಡ್ತಿದ್ದ, is far more brilliant and educated and knowledgeful in that aspect. I will tell you.
But with respect to this, these are my experiences. I don't, ನಾನು ಸುಳ್ಳು ಹೇಳಲ್ಲ ಮೀ ಇದಕ್ಕೆ ಹೋದಾಗ, ಇಂಟರ್ವ್ಯೂಗೆ ಹೋದಾಗ. ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತೀನಿ. ಇನ್ನೊಂದು ಎರಡು ಮೂರು ಸಲ ಹೋದ್ಮೇಲೆ ಮೂರು ಕೋಶ್ ಪ್ರಶ್ನೆಗೂ ಉತ್ತರ ಗೊತ್ತಿಲ್ಲ ಅಂದ್ರೆ ಏನಾಗ್ಬಿಡುತ್ತೆ? ಕಾನ್ಫಿಡೆನ್ಸ್ ಲೋ ಆಗ್ಬೇಕಾದ್ರೆ ನಾನೇ ಹೇಳ್ತೀನಿ, ಸರ್ ಅಂದ I know I know I don't know the exact answer, but I try my answer sir ಅಂತ ಹೇಳ್ತೀನಿ. You should tell, explain ಮಾಡಕ್ಕೆ ಟ್ರೈ ಮಾಡ್ಬೇಕು. I try explaining sir, is that okay? Should show that confidence. Okay, I know asking question is easy, answering everything is difficult. ಅದು ಅವ್ರಿಗೂ ಗೊತ್ತಿರುತ್ತೆ, ಆ ಕಡೆ ಕೂತವ್ರಿಗೂ. So don't worry that you have to answer everything. ಅಲ್ಲಿ ಹೋದ ತಕ್ಷಣ ಎಲ್ಲ ಆನ್ಸರ್ ಮಾಡಬೇಕು ಅನ್ಕೊಂಡು ಹೋಗ್ಬೇಡಿ. ಓಕೆ, then ನೀವೇನೋ ಹಾಬಿ ಅಂತ ಬರೀತೀರಾ, ಇನ್ನೊಂದು ಬರೀತೀರಾ, ಸುಮ್ಮನೆ ಅದ್ರಲ್ಲಿ ಏನೇನೋ ಬರ್ದು ಹೋಗಿ ಕಳಿಸ್ಬಿಡಿ. ಇರೋದನ್ನ ಬರ್ದಿರ್ಬೇಕು, ಆಲ್ರೆಡಿ ಹೋಗ್ಬಿಟ್ಟಿರುತ್ತೆ ಅನ್ಸುತ್ತೆ. Have you filled your application for interview? Then ನೀವು ಆಲ್ರೆಡಿ ಫಿಲ್ ಮಾಡಿಬಿಟ್ಟಿರೋದ್ರಿಂದ ಅದ್ರ ಮೇಲೆ ಚೆನ್ನಾಗಿ ಪ್ರಿಪೇರ್ ಆಗಿ. ಈಗ if it is not your hobby and you have lied on the application, at least now you prepare. Okay, they will ask questions on that. ನಿಮ್ಮ ಅಪ್ಲಿಕೇಶನ್ ಮೇಲೇ ತುಂಬ ಪ್ರಶ್ನೆ ಕೇಳ್ತಾರೆ. They will ask questions on hobby, your interests. ಹ್ಮ್ ನಾನು ಎನ್ ಸಿ ಸಿಲಿದ್ದೆ ಅಂತ ಬರ್ದ್ಬಿಡ್ತಾನೆ ಯಾರೋ ಒಬ್ಬ. ಎನ್ ಸಿ ಸಿಲಿ ಎಷ್ಟು ಥರ ವಿಂಗ್ಸ್ ಇದಾವೆ, ಎನ್ ಸಿ ಸಿ ಕ್ಯಾಂಪ್ ಯಾವ್ದು ಅಟೆಂಡ್ ಮಾಡಿದ್ಯಾ, ಯಾವ ಕ್ಯಾಂಪಲ್ಲಿ ಏನು ಮಾಡಿದ್ರು, ಪ್ರಶ್ನೆ ಕೇಳಿದ್ರೆ ಏನೂ ಗೊತ್ತಿರೋದಿಲ್ಲ. Because he is not attended sometimes, or if he has attended, ಏನೋ ಒಂದು ವಾರ ಹತ್ತು ದಿನ ಅಟೆಂಡ್ ಮಾಡಿಬಿಟ್ಟು ಏನಾರು ಫಿಲ್ ಮಾಡ್ಬೇಕಲ್ಲ ಅಂತ ಫಿಲ್ ಮಾಡ್ಬಿಟ್ಟಿರ್ತಾನೆ. ಯಾಕೆ ಏನು ಬರ್ದಿಲ್ಲ ಅಂದ್ರೆ ಏನಾಗುತ್ತೆ? ಅವ್ರು ಕೇಳ್ಬೋದು, ಏನಪ್ಪಾ ಒಂದು ಸ್ಪೋರ್ಟ್ಸ್ ಇಲ್ಲ, ಒಂದೇನು ಬೇರೆ ಏನೋ ಆಕ್ಟಿವಿಟೀಸ್ ಇಲ್ಲ. ಇನ್ನೊಂದು ಹೇಳಿದ್ರೆ straight frank answer, I was not exposed to all those. ನನಗೆ ಗೊತ್ತಿರಲಿಲ್ಲ ಸರ್, ನಾನು ಓದ್ಬೇಕಾದ್ರೆ ಸ್ಕೂಲಲ್ಲಿ ಇರ್ಬೇಕಾದ್ರೆ ಗೊತ್ತಿರಲಿಲ್ಲ, ಕಾಲೇಜಲ್ಲಿ ಇರ್ಬೇಕಾದ್ರೆ ಗೊತ್ತಿರಲಿಲ್ಲ, ನಮ್ಮ ಮನೇಲೂ ಅಂತ ಮೋಟಿವೇಟ್ ಮಾಡಿ ಅದೆಲ್ಲ ಸೇರ್ಬೇಕು ಅಂತ ಹೇಳೋರು ಇರಲಿಲ್ಲ. It's a frank answer. ಈಗ ಇದಂಗೆ ಗೊತ್ತಾಯ್ತಪ್ಪ, ಎಕ್ಸ್ಪೋಸ್ ಹೆಂಗಾದ್ರಿ ಕೆ ಎಸ್ಗೆ, ಇದನ್ನೇ ಮಾಡಬೇಕು ಅಂತ ಯಾರು ನಿಮ್ಮನ್ನ ಯಾರಿಂದ ಮೋಟಿವೇಟ್ ಆದ್ರಿ? ಫ್ರ್ಯಾಂಕ್ ಆಗಿ ಹೇಳಿ. ಹಿಂಗೊಂದು ಒಳ್ಳೆ ಆಫೀಸರ್ ನೋಡಿದ್ವಿ, ನಮ್ಗೆ ಖುಷಿ ಆಯ್ತು, ಓದಬೇಕು, ರೆಸ್ಪೆಕ್ಟ್ ಇರುತ್ತೆ ಅನ್ಕೊಂಡ್ವಿ. ಅಥವಾ ನಮ್ಮ ತಂದೆ ಹೆಂಗಿದ್ದಾರೆ, ಅಥವಾ ನಮ್ಮ ತಂದೆ ಒಬ್ಬೊಬ್ರು ಎಫ್ ಡಿ ಎ ತಂದೆ ಇರ್ತಾರೆ, ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ಅವರು I P S ಆಗ್ತಾರೆ. ನಮ್ಮ ತಂದೆ ನೋಡಿದ್ದೆ ಕೆಲಸ ಮಾಡೋದನ್ನ, ನನಗೆ ಅದ್ರಲ್ಲಿ ಗರ್ವ ಇತ್ತು, ಅದಕ್ಕೆ ನಾನು ಅಟೆಂಡ್ ಮಾಡಿದೆ ಎಕ್ಸಾಮು, I P S ಆದೆ, ಕೆ ಎಸ್ ಪಿ ಎಸ್ ಬರೆದೆ. So this how frank and true answers should come out. This my, you have to go with this. Okay, then subject matters, I think Abhi would have explained. General studies ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ, ನಿಮ್ಗೆ ಯಾವುದೋ ಹಳೆ ಕಾಲದ ಪುಸ್ತಕ ತೆಗೆದು ಕೇಳಲ್ಲ, ಅವರು ರೀಸೆಂಟಾಗಿ ಆಗ್ತಿರೋ ಆಕ್ಟಿವಿಟೀಸ್ ಮೇಲೆ ಕೇಳ್ತಾರೆ. Okay, they will not go back some time. ಒಬ್ಬೊಬ್ರು ಕೇಳ್ತಾರೆ ನಿಮ್ಮ ಹತ್ರ ಸುಳ್ಳು ಹೇಳ್ಸೋದಕ್ಕೆ ಅಂತಾನೆ ಯಾವುದೋ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೇಳ್ತಾರೆ. ಯಾರು ನೆನ್ಪಿಟ್ಕೊಂಡಿರ್ತಾರ್ರಿ ಆ ಸ್ಟ್ಯಾಟಿಸ್ಟಿಕ್ಸು ಡೇಟಾ ಎಲ್ಲ? ಫ್ರ್ಯಾಂಕ್ ಆಗಿ ಹೇಳಿ. Is he a computer? ಸುಮ್ಮನೆ ಒಂದು ಐದು ತಗೊಂಬಂದು ಇಟ್ಕೊಂಡು ಅವರು ತಲೆಯಲ್ಲಿ ಎಲ್ಲೋ ಗೂಗಲ್ ಮಾಡಿ ನೋಡ್ಕೊಂಡು ಬಂದಿಟ್ಟು, ಗೊತ್ತಿಲ್ಲ ಅಂದ್ರೂ ಏನು ಪ್ರಾಬ್ಲಮ್ ಇಲ್ಲ. ಏನಕ್ಕಂದ್ರೆ ನಿಮ್ಮ ಹಿಂದೆ ಬರೋ ಹತ್ತು ಜನಕ್ಕೂ ಒಂದು ಆರು ಏಳು ಜನಕ್ಕೆ ಗೊತ್ತಿರಲ್ಲ ಅದು. ಹಂಗಂತ ಏನು ಜೀರೋ ಮಾಡೋಕೆ ಹಾಕೋಕ್ಕಾಗುತ್ತಾ ಮಾರ್ಕ್ಸು? ನೋ.
ಅಂದಾಜಲ್ಲಿ ಹೇಳ್ಬೋದು ಅಥವಾ ಗೊತ್ತಿಲ್ಲ ಅಂತ ಹೇಳ್ಬೋದು, it's okay. Knowledge wise it is current affairs is most important. ನಿಮ್ಮ ಸಬ್ಜೆಕ್ಟ್ಸ್, ನಿಮ್ಮ subjects you should expert. You should have your love on one. For example anthropology ಅಥವಾ ಸೋಷಿಯಾಲಜಿ ಆದರೆ there are thinkers, there are great thinkers of sociology, public administration, anthropology. ಯಾರು ಒಬ್ರ ಬಗ್ಗೆ ಇಬ್ಬರ ಬಗ್ಗೆ ಯಾರು ಚೆನ್ನಾಗಿ ತಿಳ್ಕೊಂಡಿರ್ಬೇಕು ನೀವು. I I fell in love with some thinker in my subject anthropology. Malinowski ಅಂತ ಒಬ್ಬ ಇದ್ದಾನೆ. Even today after seven five six years seven years ಆಯ್ತು ನಾವು ರೈಟಿಂಗ್ ಬರೆದು, ನಾವು ಓದೇ ಇಲ್ಲ ಪುಸ್ತಕ, but I still remember Malinowski because it's good ಆಂಥ್ರೋಪಾಲಜಿಲಿ. I like that fellow. Functional theory, it's a great study. So you should know Marx, Karl Marx ಬಗ್ಗೆ. It's a great motivator. You should know certain people. ನಾನು ಇವನಿಂದ ನಮ್ಮ ಸಬ್ಜೆಕ್ಟ್ ಹೋಲ್ಡು ಬರೋ ಸಬ್ಜೆಕ್ಟ್ ಬಗ್ಗೆ ಹೋಲ್ಡ್ ಇರಬೇಕು. They will ask questions. ಅಲ್ಲಿ ಪ್ರೊಫೆಸರ್ಸ್ ಬಂದು ಕೂತ್ಬಿಟ್ಟಿದ್ರೆ ಕೇಳೇ ಕೇಳ್ತಾರೆ. ಅದೇ ಪ್ರೊಫೆಸರ್ ನಿಮ್ಮ ಒಂದು ಅಡ್ವಾಂಟೇಜುವೇ ಡಿಸ್ಅಡ್ವಾಂಟೇಜುವೇ, ಸಬ್ಜೆಕ್ಟ್ ಚೆನ್ನಾಗಿ ಗೊತ್ತಿದ್ರೆ ಅದೇ ಪ್ರೊಫೆಸರ್ ಗೊತ್ತಿರೋರು ಬಂದು ಕೂತ್ಕೊಂಡ್ಬಿಟ್ರೆ ನೀವು ಚೆನ್ನಾಗಿ ಆನ್ಸರ್ ಮಾಡಿದ್ರೆ ಒಳ್ಳೆ ಮಾರ್ಕ್ಸ್ ಕೊಡ್ತಾರೆ. Okay, then other than that, ನನ್ನ interview experience, if I go with my interview experience, they asked me about why I want to do. I was a software engineer before. ನಿಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸಸ್ ವರ್ಕ್, ನಾನು I was a software engineer. So ನೀವು ಮುಂಚೆ ಎಲ್ಲಿ ಕೆಲಸ ಮಾಡ್ತಿದ್ರಿ ಅದ್ರ ಬಗ್ಗೆ ಕೇಳ್ತಾರೆ. ಕೆಲಸ ಮಾಡ್ತಿದ್ರೆ ಏನಕ್ಕೆ ಅದನ್ನು ಬಿಟ್ಟು ಇಲ್ಲಿಗೆ ಬಂದ್ರಿ, ಅಲ್ಲಿ ಏನು ಕೆಲಸ ಮಾಡ್ತಿದ್ರಿ, ಸೊ ಅದೆಲ್ಲ ಕೇಳ್ತಾರೆ. I was a software engineer, I worked in Infosys, I worked in other product companies. ನಾನು ಅಬ್ರಾಡಲ್ಲಿದ್ದೆ ಎರಡು ವರ್ಷ. ಸೊ ಕೇಳ್ತಾರೆ ಅದೆಲ್ಲ. ಸೊ ನೀವು ಅದನ್ನೆಲ್ಲ ಫ್ರ್ಯಾಂಕ್ ಆಗಿ ಏನು ಸ್ಟ್ರೈಟ್ ಇರುತ್ತೋ ಅದರ ಉತ್ತರಗಳನ್ನ ಕೊಡಬೇಕಾಗ್ತದೆ, ಅದ್ರ ಬಗ್ಗೆ ತಿಳಿದಿರ್ಬೇಕಾಗ್ತದೆ. ನೀವು ಸಾಫ್ಟ್ವೇರ್ ಇಂಜಿನಿಯರ್ ಇದೆ ಅಂದರೆ ಏನು ಮಾಡ್ತಿದ್ರಪ್ಪ ಕೋಡು ಅಂದರೆ ನಿಮ್ಗೆ ಗೊತ್ತಿಲ್ಲ ಅಂದರೆ ಕಾಂಟ್ ಹೆಲ್ಪ್. ಅಲ್ಲಿ ಒಬ್ಬೊಬ್ರು ಮೆಂಬರ್ ಇರ್ತಾರೆ who might have come from a software background nowadays. There are chances engineers ಇರೋರು ಬಂದು ಕೂತಿರ್ತಾರೆ, ಕೇಳ್ತಾರೆ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಅವ್ರು ಇದ್ರೆ. ಸೊ ಸುಳ್ಳು ಹೇಳ್ಬಾರ್ದು, ಏನು ಫ್ರ್ಯಾಂಕ್ ಇದೆ ಅದೇ. So that they will ask ನಿಮ್ಮ degree basis and your work, previous work experience basis they will ask. ಇಲ್ಲಿ ಎಷ್ಟೊಂದು ಜನ ಎಫ್ ಡಿ ಎ ಇರ್ಬೋದು, ಕಾನ್ಸ್ಟೇಬಲ್ಸ್ ಇರ್ಬೋದು, ಪಿ ಎಸ್ ಐ ಆಗಿರೋರು ಇರ್ಬೋದು, ಈ ಎಕ್ಸಾಮ್ಸ್ ಬರೀತಿರ್ತೀರಾ, ಪಿ ಡಿ ಒ ಆಗಿರೋರು ಬರೀತಾರೆ, ಎಸ್ ಡಿ ಬಿ ಆಮೇಲೆ ಎಸ್ ಡಿ ಎ ಆಗಿರೋರು ಬರೀತಾರೆ. ಸೊ ನೀವು ಮುಂಚೆ ಯಾವ್ಯಾವ ಇಲಾಖೆಯಲ್ಲಿ ಕೆಲಸ ಮಾಡಿದ್ರಿ, ಏನೇನು ಮಾಡಿದ್ರಿ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಖಚಿತವಾಗಿ ತಿಳ್ಕೊಳ್ಳಿ, ಒಂದು ಸ್ವಲ್ಪ ಬ್ರಷ್ ಅಪ್ ಮಾಡ್ಕೊಳ್ಳಿ ಅದನ್ನೆಲ್ಲ. ನನ್ನ ಆಂಥ್ರೋಪಾಲಜಿ ಸಬ್ಜೆಕ್ಟ್ ಇತ್ತು, ಅದ್ರ ಮೇಲೆ ಕೇಳಿದ್ರು. ಅದು ಬಿಟ್ಟರೆ ಜಾಗ್ರಫಿ ಕೇಳಿದ್ರು ಒಂದಷ್ಟು ಕ್ವಶನ್ಸು.
ಸೈನ್ಸ್ ಬೇಸಿಕ್ಸ್ ಕೇಳ್ತಾರೆ, ರೀಸೆಂಟ್ ಸೈನ್ಸ್ ಥಿಂಗ್ಸ್ ಏನಾದ್ರು ಆಗಿದ್ರೆ ಅದನ್ನು ಕೇಳ್ತಾರೆ. ಸೊ ನಿಮಗೆ ಎಲ್ಲದರಲ್ಲೂ ಏನು ಗೊತ್ತಿರಬೇಕು ಗೊತ್ತಾ, ಈ ಡೇಟು, ಈ ಸ್ಟ್ಯಾಟಿಸ್ಟಿಕ್ಸು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ನೀವು ಕಾನ್ಸೆಪ್ಟ್ಸ್ ಕಾನ್ಸೆಪ್ಟ್ಸ್ನ ಚೆನ್ನಾಗಿ ತಿಳ್ಕೊಬೇಕು. ಇದು important. Should know concepts. Concepts ಇದ್ರೆ ಅನಾಲಿಟಿಕಲ್ ಎಬಿಲಿಟಿ ಮತ್ತು ಕಾನ್ಸೆಪ್ಟ್ನ ಅಪ್ಲಿಕೇಶನ್ ಓರಿಯೆಂಟೇಷನ್ ಮಾಡೋದು ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮನ್ನ ಕೇಳ್ತಾರೆ ಇನ್ನೊಂದು, ನಿಮ್ಮ ಸಬ್ಜೆಕ್ಟ್ ಇವಾಗ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಂತ ಇಟ್ಕೊಳ್ಳಿ. They will ask you, ನೀವು ಅದನ್ನು ಯಾವುದನ್ನ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಕಲ್ತಿರುವಂಥ ವಿಚಾರಗಳನ್ನ ನೀವು ಇಲ್ಲಿ ಕೆ ಎ ಎಸ್ ಆಫೀಸರ್ ಆದ್ರೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ. This is application of what you have studied. ನೀವು ಓದಿರೋ ಅಂಥದ್ದನ್ನ ಅಪ್ಲೈ ಮಾಡೋದು. ಇದನ್ನ ಕೇಳ್ತಾರೆ. ನೀವು ಓದಬೇಕಾದ್ರೆ ಇದೆಲ್ಲ ತಲೆಗೆ ಬಂದಿರಬೇಕು, because ಓದ್ತಾ ಇರ್ಬೇಕಾದ್ರೆ ಅಂಥದ್ದೆಲ್ಲ ಬರುತ್ತೆ. ನೀವು ಒಬ್ರು ಆಫೀಸರ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಅದು ತಲೆಗೆ ಬಂದಿರುತ್ತೆ. ಸೊ ಅಂಥದ್ನೆಲ್ಲ ನೀವು ಒಂದು ಸ್ವಲ್ಪ ಪಕ್ಕದಲ್ಲಿ ನೋಟ್ ಮಾಡ್ಕೊಂಡು ಇಟ್ಕೊಂಡಿರಿ ಹೇಳೋದಕ್ಕೆ. ನಾನು ನಾನು ಈ ಸಬ್ಜೆಕ್ಟ್ ಓದಿದಾಗ ಇಂಥ ಐಡಿಯಾಸ್ನ ಇದನ್ನು ತೊಗೊಂಡು ನನ್ನ ನಾನು ಆಫೀಸರ್ ಆದಾಗ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೀವು ತಲೆ ಕೆಡ್ಸ್ಕೊಬೇಡಿ, ಇದು ಬಾಲಿಶಾನ ನಾ ಎಳಸ ಇನ್ನೇನು ಅನ್ಕೋತಾರ, ತಲೆ ಕೆಡ್ಸ್ಕೊಬೇಡಿ. ಅಲ್ಲಿ ಕೂತಿರೋರು ನಿಮ್ಮ ಜಾಗದಲ್ಲಿ ಕೂತು ಆ ಕಡೆ ಹೋಗಿದ್ದಾರೆ. So don't worry, but confidence ಇರ್ಬೇಕು ಆನ್ಸರ್ ಮಾಡ್ಬೇಕಾದ್ರೆ. ಓಕೆ, ಆಮೇಲೆ ಇನ್ನೊಂದು ಹೇಳಿದ್ರು, ಡೈಲೆಮಾಲ್ ತರುವಂಥ ಪ್ರಶ್ನೆಗಳು ಕೇಳ್ತಾರೆ. ನಿಮ್ಮನ್ನ ತಂದು ಒಂದು ಗೋಡೆ ಮೇಲೆ ದೀಪ ಇಡೋವಂಥ ಕ್ವಶನ್ಗಳನ್ನ ಕೇಳ್ತಾರೆ. ಒಬ್ಬೊಬ್ರು ಏನಂತ ಹೇಳ್ತಾರೆ ಅಂದ್ರೆ, ಅಡ್ಗೋಡೆ ಮೇಲೆ ದೀಪ ಇಟ್ಟು ಆನ್ಸರ್ ಬಿಟ್ಬಿಡಿ ಅಂತ ಒಬ್ಬೊಬ್ಬರು ಹೇಳ್ತಾರೆ. ಹೆಂಗೆ ಅಂದ್ರೆ, ಇವಾಗ ಹಿಂದೂ ಮುಸ್ಲಿಂ ಗಲಾಟೆ ಆಗ್ತಾ ಇದೆ. It is a lot of rage in Mangaluru region, Dakshina Kannada, Uttara ಕನ್ನಡದಲ್ಲಿ ತುಂಬಾ ತೊಂದರೆ ಆಗ್ತದೆ ಇನ್ನು ಎಚ್ ಎಂ. ಈ ಥರ ಸಿಚುವೇಶನ್ನು ನೀನು ಇದ್ರೆ ನೀ ಏನು ಮಾಡ್ತೀಯಾ? ಡಿಸ್ಟ್ರಿಕ್ಟ್ ಕಮಿಷನರ್ ಡಿ ಸಿ ಆಗಿ ಅಥವಾ ಎ ಸಿ ಆಗಿ ನಿನ್ನ ಲಿಮಿಟ್ಸಲ್ಲಿ ಆದಾಗ ನೀನು ಆಸ್ ಅ ಪೊಲೀಸ್ ಆಫೀಸರ್ ನೀನು ಯಾವ ರೀತಿ ಆಕ್ಷನ್ಸ್ ತಗೋತೀಯಾ? ಎನ್ಕೌಂಟರ್ ಮಾಡ್ತೀಯಾ ನೀನು ಅಂತ ಕೇಳ್ತಾರೆ. ಏನು ಹೇಳ್ತೀರಾ? ಹಾಂ, ಏನು ಹೇಳ್ತೀರಾ? ಹ್ಞೂ ಹೇಳಿ. ಹ್ಞೂ
Even in mains also it will be there, sir. So actually ಅಲ್ಲಿ ನಾವೇನು ಬರಿತೀವಿ ಅಂತಂದ್ರೆ, we'll use the theories which are given by the philosophers and all. So like utilitarianism, deontology, theology, all that.
ಅದು mains exams. ಹಾಂ,
So can we use that and tell take a stand over here, or just it's fine to give a balanced uh, answer and move on?
ನೋಡಿ, ಸಿ, ಈ ಕಂಟ್ರಿ ಎಂಥ ಆಫೀಸರ್ಸ್ನ ಎತ್ತಾಡಿದೆ ಅಥವಾ ಅವ್ರನ್ನ ರೆಕಗ್ನೈಸ್ ಮಾಡಿದೆ ಅಂದರೆ, a person who is decisive. You should understand, you are not going there to pass on the buck. You are not going there to ಇವತ್ತಿಂದ ನಾಳೆಗೆ ಪೇಪರ್ನ ಮೂವ್ ಮಾಡಿಬಿಡ್ತೀನಿ ಅಂತ ಆಫೀಸರ್ ಆಗ್ತೀನಿ ಅಂದರೆ that is left to you. I am a person, or somebody who is sitting there is also a person who wants a person who is decisive. ನೀವು ತಗೋಬೇಕು ಡಿಸಿಷನ್ನ, ನೀವು ಡಿಸಿಷನ್ನ ತಗೋಬೇಕು. ನಾನು ಹಿಂಗೂ ಮಾಡ್ತೀನಿ ಹಂಗೂ ಮಾಡ್ತೀನಿ ಅಥವಾ ಮುಂದಕ್ಕೆ ಕಾಲಾರಣ ಹಂಗೆ ಮುಂದಕ್ಕೆ ತಳ್ತೀನಿ, ನೋ. ನೀವು ಡಿಸಿಷನ್ಸ್ ತಗೊಳ್ಳೋ ಅಂತ ಉತ್ತರಗಳನ್ನೇ ಕೊಡಿ.
ಆದ್ರೆ ಆ decision which should be within the boundary of law. It cannot go out of law. You are a bureaucrat, you will stick to law. No matter what happens, you will stick to law. Nothing out of law. You will do everything within law. ಅರ್ಥ ಆಯ್ತಲ್ಲ? ನೀನೇನಪ್ಪ ಒಂದು ಕೆಲಸ ಬಂತು, ಹಿಂಗೆ ತೊಂದರೆ ಆಗಿದೆ, ಸ್ವಲ್ಪ ಔಟ್ಸೈಡ್ ಲಾ ಹೋಗಿ ಮಾಡೋಂಥದ್ದು ಏನಾದರೂ ಅವ್ರು ಹೇಳಿದ್ರೆ, ನೋ ಸರ್, ನಾನು ವಿತಿನ್ ಲಾ ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೋ ಆ ಪ್ರಾವಿಷನ್ನ ಹುಡುಕ್ತೀನಿ ಸರ್. ಏನು ಪ್ರಾವಿಷನ್ ಇದೆ ನನಗೆ ಈಗ ಗೊತ್ತಿಲ್ಲ ಸರ್, ಆಸ್ ಅನ್ ಆಫೀಸರ್ ಆದಾಗ ಆ ಪ್ರಾವಿಷನ್ಸ್ನ ತಿಳ್ಕೊಂಡು ವಿತಿನ್ ಲಾ ಮಾಡ್ತೀನಿ ಸರ್. ಅವ್ರು ಇನ್ನೂ ಕೆದಕುದ್ರು ಅಂದರೆ, ಇಲ್ಲ ಅಂತ ಸಿಚುವೇಶನ್ ಬಂದೇ ಬಿಡ್ತಪ್ಪ, ಏನು ಮಾಡ್ತೀರಾ ಸರ್? ನನ್ನ ಪ್ರಕಾರ ನಮ್ಮ ಲೆಜಿಸ್ಲೇಚರ್ಸ್ ಯಾರು, ನಮ್ಮ ಲೆಜಿಸ್ಲೇಚರ್ಸು ಯಾರಿದ್ದಾರೆ ಅವರು ಇಂಥ ತೊಂದರೆಗಳನ್ನೆಲ್ಲ ಯೋಚನೆ ಮಾಡಿ ಒಳ್ಳೆಯ ಲಾಗಳನ್ನೇ ಬರೆದಿರ್ತಾರೆ. ಇಂಥ ತೊಂದರೆಗಳಿಗೆಲ್ಲ ಒಳ್ಳೆ ಪ್ರಾವಿಷನ್ಸೇ ಮಾಡಿರ್ತಾರೆ. ಆದ್ರಿಂದ ಅಂಥ ಪ್ರಾವಿಷನ್ಸ್ನ ಹುಡುಕಿ ಅವ್ರಿಗೆ ಸಹಾಯ ಮಾಡ್ತೀನಿ sir. You will not go out of it. You should never go out of law. Okay, though in practically we go out of law to help, that's a different aspect. But as an officer ನೀವು ಇಂಟರ್ವ್ಯೂ ಕೊಡ್ಬೇಕಾದ್ರೇನೆ ಲಾ ಬಿಟ್ಟು ಹೋಗ್ತೀನಿ ಅನ್ನಂಗಿದ್ರೆ ಆಮೇಲಂತೂ ಸ್ಟಾರ್ಟ್ ಫಸ್ಟ್ ಡೇನೇ ಲಾ ಇಂದ ಔಟ್ ಆಗಿ ಹೋಗ್ತೀರ, ಆಚೆ ಹೋಗ್ತೀರ. You should. ನಾನು ಇವತ್ತು ಏನಾದ್ರು ಟ್ರೈ ಮಾಡಿದ್ರೆ ವಿತಿನ್ ಲಾ ತೊಗೊಂಬರಕ್ಕೆ ಟ್ರೈ ಮಾಡ್ತೀನಿ, ಎಲ್ಲಾನು ವಿತಿನ್ ಲಾನೇ ಟ್ರೈ ಮಾಡ್ತೀನಿ. ನನ್ನ ಓನ್ ಫ್ರೆಂಡ್ ಏನೋ ಒಂದು ಫೋನ್ ಮಾಡಿದ್ರು, ಅದೇನೋ ಒಂಚೂರು ಔಟ್ ಆಫ್ ಲಾ ಇದ್ರೆ ಇಲ್ಲ, ವಿತಿನ್ ಲಾ ಮಾಡೋದಕ್ಕೆ ಏ ಬಾಪ ಒಂದು ಪಿಟಿಷನ್ ಕೊಡು, ಒಂದು ಪಿಟಿಷನ್ ಮಾಡ್ಕೋತೀನಿ, ಒಂದು ಎನ್ ಸಿ ಮಾಡ್ತೀನಿ, ನಾನ್ ಕಾಗ್ನಿಸಬಲ್ ಅಫೆನ್ಸ್ ಒಂದು ಮಾಡ್ಕೊಳ್ತೀನಿ, ರಿಜಿಸ್ಟರ್ ಮಾಡ್ತೀವಿ, then will call them, ಏನು ಪ್ರಾಬ್ಲಮ್ ಇದೆ ನೋಡೋಣ. ಏ ಇಲ್ಲ ಬಿಡಪ್ಪ, ಇದೇನೋ ಇದು ಕ್ರಿಮಿನಲ್ ಅಲ್ಲ ಸಿವಿಲ್ ಸೂಟ್ ಬರೋಂಗಿದೆ, ನಾವೊಂದು ಒಪಿನಿಯನ್ ಕೇಳ್ತೀವಿ ನಮ್ಮ ಅಡ್ವೊಕೇಟ್ಗೆ, ಪ್ರಾಸಿಕ್ಯೂಟರ್ಗೆ, ಅವ್ರು ಓಕೆ ತೊಗೊಬೋದು ಅಂದರೆ ತೊಗೊಳ್ಳೋಣ, ಇಲ್ಲ ನೀವು ಆ ಥರದ ಪ್ರಾವಿಷನ್ಸ್ ಇದ್ದರೆ ತೊಗೊಳ್ಳೋಣ. So will try to get it in inside law. You should always try to help within law. Okay, there are lot of provisions. ಎಲ್ಲ ತೊಂದರೆಯನ್ನು ಯೋಚನೆ ಮಾಡಿದರೆ ಲಾ ಆಲ್ರೆಡಿ ಲಾ ಇದೆ, so don't worry, it is there. Okay, so there is nothing to worry in such way. If you have such questions, you ask me. This is a really good question you have to ask. You should be decisive. ಅಂತ ಡಿಸಿಸಿವ್ ಅಂತ ನೋಡಿ, you this country stands on ನಮ್ಮ ಏನು ಪ್ರಿಯಾಂಬಲ್ ಇದೆ, it should stand on that. ನಮ್ಮ ಕಾನ್ಸ್ಟಿಟ್ಯೂಷನಲ್ ವ್ಯೂಸ್ ಏನಿದೆ, it is standing on that. ಅಕಸ್ಮಾತ್ ಅದು ಬಿಟ್ಟು ಬೇರೆ ಏನೇ ಆಗಿದ್ರು ಇವತ್ತು ಏನು ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಮಯನ್ಮಾರ್, ಶ್ರೀಲಂಕಾ ಇದೆಲ್ಲ ನಮ್ಮ ಜೊತೆನೇ ಇಂಡಿಪೆಂಡೆನ್ಸ್ ಆಲ್ಮೋಸ್ಟ್ ಸಮಕಾಲಿಕ ಇಂಡಿಪೆಂಡೆನ್ಸ್ ಪಡ್ಕೊಂಡವರು. ನಾವು ಮಾತ್ರ ಈ ಥರ ಸಸ್ಟೈನ್ ಆಗಿ we are still thriving, this country is growing or this country is however surviving in a good manner ಅಂದರೆ it is because of our base, that is the constitution and the preamble. All this we have to stand by it. You cannot say, you cannot say we will be, ನಾವು ಒಂದು ಮೇಜರ್ ಕಮ್ಯುನಿಟಿ ಜೊತೆ ಹೋಗ್ತೀವಿ, ಇಲ್ಲ ಮೈನರ್ಸು ಕಮ್ಯುನಿಟಿ ಹೋಗ್ತೀವಿ. ಲಾ ಇದೆ, ಲಾ ಮಾಡಿರ್ತಾರೆ, ಲಾ ಪ್ರಕಾರ ಮಾಡ್ತೀವಿ ಅಷ್ಟೇ. Okay, will stand by it. We cannot encounter, we cannot encounter, our law doesn't permit. But ನಿಮಗೆ ಶೂಟ್ ಮಾಡಕ್ ಬಂದ್ರು ಅಂದ್ರೆ ಮಾಡ್ಲೇಬೇಕಲ್ರಿ.
Law permits, law permits. When somebody is trying to kill you, you have to protect yourself. But first ಏನ್ ಮಾಡ್ತೀವಿ, ಕಾಲಕ್ಕೆ ಫೈರ್ ಮಾಡ್ತೀವಿ ಪೊಲೀಸವರು. ಅವ್ನು ಹಂಗೂ ಇದು ಮಾಡ್ದ, ನಂಗೆ ತಡೆಯೋಕೆ ಆಗಲ್ಲ ಅಂದ್ರೆ ಫೈರ್ ಮಾಡ್ತೀವಿ. ಸಡನ್ ಏನೋ ಒಂದು ನಕ್ಸಲೈಟ್ ಎನ್ಕೌಂಟರ್ ಆಯ್ತು, ಇನ್ನೊಂದೇನೋ ಎನ್ಕೌಂಟರ್ ಆಯ್ತು, ಫೈರ್ ಮಾಡೇ ಮಾಡ್ತೀವಲ್ಲ ವಾಪಸ್. That is defence. But will not go like this. Okay, ಇಂಥ ಪ್ರಶ್ನೆ ಕೇಳ್ತಾರೆ, ಕಸಬ್ನಂತವ್ರನ್ನ ತಂದು ಇಷ್ಟು ಜನನ್ ಸಾಯಿಸ್ತವ್ರನ್ನ ನಾವೆಷ್ಟೋ ವರ್ಷ ಕಾಪಾಡಿ ಅವನಿಗೆಲ್ಲ ಆಪರ್ಚುನಿಟಿ ಕೊಟ್ಟು supreme court, high court, ಸುಪ್ ಸೆಷನ್ ಕೋರ್ಟು, ಸುಪ್ರೀಂ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಪ್ರೆಸಿಡೆನ್ಷಿಯಲ್ ಮಾಫಿಗೆ ಅಪ್ಲೈ ಮಾಡ್ಕೊಳ್ತಾನೆ, ಅದನ್ನೂ ಹಿಯರಿಂಗ್ ಮಾಡಿ ಕೊನೆಯಲ್ಲಿ ಅವನ್ನ ಹ್ಯಾಂಗ್ ಮಾಡಿದ್ವಿ, ಇಷ್ಟೊಂದು ಕೋಟಿ ಲಾಸ್ ಆಯ್ತು ಎಕ್ಸ್ಚೆಕ್ಕರ್ಗೆ, ಇದು ರೈಟಾ ಅಂದ್ರೆ ಏನ್ ಹೇಳ್ತೀರಾ ಉತ್ತರ? ನಿಮ್ಮ ಮನ್ಸಲ್ಲಿ ಅನ್ಸ್ತಿರ್ಬೋದು, ಏ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕಿತ್ತಾ, ಅವ್ನಿಗೊಂದು ಬುಲೆಟ್ ಹಾಕಿದ್ರೆ ಆಗ್ತದೆ ಅಂತ. No, we prove to the world we follow law, we respect our own law, we proved to the world and we proved ourselves that we follow law. So that's how it is. You should be ಗರ್ವ ಇರ್ಬೇಕು ಅದರಲ್ಲಿ, ಪ್ರೌಡ್ನೆಸ್ ಇರಬೇಕು. So whatever we do. Okay, any questions? I don't want get into subjects. ಅವ್ನು ಆಲ್ರೆಡಿ ಮಾಡಿರ್ತಾನೆ. Abhi he does best what he does. You have any questions? ನಿಮಗೆ ಈ ಥರ ಡೌಟ್ಸ್ ಇದೆ ಅಂದರೆ ಕೇಳಿ. ನಾನು ಆ ಥರ ಪ್ರಶ್ನೆ ಬಂದರೆ ಏನು ಉತ್ತರ ಕೊಡ್ತಿದ್ವಿ ಅಂತ ನಾನು ಅದೇ ಕರೆಕ್ಟ್ ಅಂತಲೂ ಹೇಳಲ್ಲ. Is nothing exactly right in interviews. You go with a confidence ಅಪ್ಪ, ಅಷ್ಟೇ. Go with a confidence what you do. ಹ್ಮ್ ಚಿಕ್ಕದ್ರಿಂದ ಕಷ್ಟಪಟ್ಟು ಬಂದಿದ್ದೀರಾ ಈ ದೇಶದಲ್ಲಿ, ಎಲ್ಲಾನು ಕಷ್ಟಪಟ್ಟೆ ತಗೋಬೇಕಿದೆ, ಎಲ್ಲ ಮಾಡಿದ್ದೀರಾ. ನಾನಲ್ದೆ ಇನ್ಯಾರು ಎಲಿಜಿಬಲ್ ಅಪ್ಪ ಆ ಪೋಸ್ಟ್ಗೆ ಅನ್ಕೊಂಡು ಒಳಗೋಗಿ. ನಾನಲ್ದೆ ಇನ್ಯಾರು ಎಲಿಜಿಬಲ್ ಆಗಕ್ಕೆ ಸಾಧ್ಯ, ಇಲ್ಲಿವರೆಗೂ ಬಂದಿದ್ದೀನಿ, I am the most eligible candidate for this post ಅಂತ ಒಳಗೋಗಿ. You will you will get selected. And my preference always police, so I do this proudness. <laughs> Yes, any other doubts? ಕೇಳ್ಬೇಕು, ಪ್ರಶ್ನೆ ಕೇಳಬೇಕು. ನೀವು ಇಂಟರ್ವ್ಯೂ ಹೋಗೋರು ಇಂಟರ್ವ್ಯೂ ಕ್ವಶನ್ನೇ ಕೇಳಲ್ಲ ಅಂದ್ರೆ ಇನ್ನಂಗೆ ಇಲ್ಲಿವರೆಗೂ ಪಾಸ್ ಮಾಡಿ ಬಂದಿದ್ದೀರಾ. It was a good question. ನಿಮ್ಮಲ್ಲಿ ಯಾರಾದರೂ ಇದ್ರೆ ಹಾಂ ಸುಳ್ಳು ಹೇಳ್ಬಾರ್ದಮ್ಮ ಇಂಟ್ರೊಡಕ್ಷನಲ್ಲಿ ಅಷ್ಟೇ. ಅದು ಹಾಂ ನೋಡಿ, ಅದು ಒಂದು ಪ್ರಿಪೇರ್ ನಿಜ. ಇವಾಗ ಏನು ಹೇಳ್ಬೇಕು ಅಂದ್ರೆ ಕತೆ ಪುರಾಣ ಹೇಳ್ಕೊಂಡು ನಮ್ಮ ಅಪ್ಪ, ನಮ್ಮ ಅಮ್ಮ, ನಮ್ಮ ಅತ್ತೆ, ಮಾವ, ಅಜ್ಜಿ ಎಲ್ಲಿವರೆಗೂ ಹೋಗ್ಬೇಕು ಅಂತ ಒಂದು ಲಿಮಿಟೇಷನ್ ಇರುತ್ತೆ. So you will tell about yourself, what you have studied. ನಾನು ಇಲ್ಲಿ ಸ್ಟಡಿ ಮಾಡಿದೆ, ಇಲ್ಲಿ ಕೆಲಸ ಮಾಡ್ತಿದ್ದೆ, ನಮ್ಮ ತಂದೆ ತಾಯಿ ಈ ಊರಿನವರು, ನನ್ನ ನೇಟಿವ್ ಇದು. ಓಕೆ, ಬೇಸಿಕಲಿ ನಿಮ್ಮ ಫ್ಯಾಮಿಲಿ ಏನು, ಏನು ಬ್ಯಾಕ್ಗ್ರೌಂಡಿಂದ ಬಂದಿದ್ದೀರಾ, ಏನೋ ನೀವೇನು ಓದಿದ್ದೀರಾ, ಸಾಕು ಇಷ್ಟೇ. This is all. ಅವರೇ ಕೇಳ್ತಾರೆ ಆಮೇಲೆ ಪ್ರಶ್ನೆ. ಹ್ಮ್ ಇದ್ರ ಮಧ್ಯದಲ್ಲಿ ನೀವು ತುಂಬಾ ಎಕ್ಸ್ಪರ್ಟೀಸ್ ಇದೆಯಾ ಯಾವುದೋ ವಿಚಾರದಲ್ಲಿ ಅಂದ್ರೆ ಅದನ್ನು ಸೇರಿಸಿ ಇಂಟ್ರೊಡಕ್ಷನ್ ಅಲ್ಲಿ, because ಅದು ಅಟ್ರಾಕ್ಟಿವ್ ಇದ್ರೆ, if that subject topic is very unique and attractive, questions will go in that direction. So if you want such an attraction to be there, you add that also in your in your introduction. So this is how we drive interviewers into your arena.
Introduction is very important. Why? Because you can drive your interviewer to your arena. ನಿಮ್ಮ ಸ್ಟ್ರಾಂಗ್ ಏರಿಯಾ ಯಾವ್ದಿದೆಯೋ ಅದ್ರೊಳಗಡೆ ಅವ್ರನ್ನ ಲ್ಯೂರ್ ಮಾಡಬೇಕು ಅಂದ್ರೆ, ಅವ್ರ ಪ್ರಶ್ನೆಗಳನ್ನ ತಗೊಂಬರ್ಬೇಕು ಅಂದ್ರೆ ಇಂಟ್ರೊಡಕ್ಷನ್ ಅಲ್ಲಿ ನೀವು ಇಂಟ್ರೊಡ್ಯೂಸ್ ಮಾಡಿಬಿಡ್ಬೇಕಂತ ಪ್ರಶ್ನೆಗಳನ್ನ. ನಾನು ಹೇಳ್ you can introduce, ನಾನು ವೆರಿ ಸ್ಟ್ರಾಂಗ್ ಇನ್ ಸಮಥಿಂಗ್, ನಾನು ವೈ I got in, ಸುಮ್ಮನೆ ಇಂಟ್ರೊಡಕ್ಷನ್ ಅಲ್ಲಿ I got inspired because I went to N C C in my childhood, so I wanted to write this exams ಅಂತ ಅಂದಾಗ ಅವ್ನು ಅವಾಗ ಎನ್ ಸಿ ಸಿ ಬಗ್ಗೆ ಪ್ರಶ್ನೆ ಕೇಳ್ತಾರೆ. I am telling you and tell something like that. ನಮ್ಮಪ್ಪ ಈ ಥರ ಆಫೀಸರ್ಸ್ ಇರೋದ್ರಿಂದ ಈ ಥರದ್ದೆಲ್ಲ ನೋಡಿದ್ದೆ ನಾನು, ಆದ್ರಿಂದ ಇನ್ಸ್ಪೈರ್ ಆಗಿ ಎಕ್ಸಾಮ್ ಬರ್ದೆ ಅಂದರೆ ನಿಮ್ಮಪ್ಪನ ಬಗ್ಗೆ ಮತ್ತೆ ಅವ್ರು ಮಾಡಿದ ಇಲಾಖೆ ಕೆಲಸದ ಬಗ್ಗೆ ಪ್ರಶ್ನೆಗಳು ಕೇಳ್ತಾರೆ. So you will direct them to that direction. Okay, good question. Introduction ಸುಳ್ಳು ಹೇಳ್ಬಾರ್ದಾದ್ರೆ ಇಂಟ್ರೊಡಕ್ಷನಲ್ಲಿ ಸಿಗಾಕೊಳ್ತೀರಾ ಮತ್ತೆ. Then anything else? If there's nothing, anyways, I'll have to head back. I'll run off. ಇನ್ನೇನಾದ್ರು ಇದೆಯಾ? ನಥಿಂಗ್? ಏನ್ ರೋಲು?
ಅವ್ರಿಗೆ as A D Y S P ಅವ್ರ ಎ ಸಿ ಪಿ ಏನ್ ಜವಾಬ್ದಾರಿಗಳಿರುತ್ತೆ?
ಓ ನೋಡಿ ನೋಡಿ ನೋಡಿ, ಅದು ಆಸೆ, ನಿಮ್ಮ ಆಸೆ ಹುಟ್ಟಿಸ್ಕೊಳ್ಳೋದಕ್ಕೆ ಮತ್ತೆ ಇದೇ ಆಗ್ಬೇಕು ಅನ್ನೋದಕ್ಕೆ. ಸಿ, ಇಲ್ಲಿ ನನ್ನ ಸ್ನೇಹಿತ ಇದ್ದಾನೆ, ಅವನು ಈಕ್ವಲಿ ಗುಡ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾನೆ, which brings revenue to us, and ನನ್ನ ಸ್ಯಾಲ್ರಿ ಅವರೇ ತರ್ಕೊಡೋದು, ಕಮರ್ಷಿಯಲ್ ಟ್ಯಾಕ್ಸಸ್ ಕಲೆಕ್ಟ್ ಮಾಡಿ. ಸೊ ನಾನು ಯಾವುದೇ ಇಲಾಖೆ ಬಗ್ಗೆ ಇದು ಸರಿಗಿಲ್ಲ ಅದು ಸರಿಗಿಲ್ಲ ಅಂದ್ರೆ, ಎವ್ರಿ ಇಲಾಖೆ ಇಲ್ಲಿ ಏನಕ್ಕಿದೆ ಅಂದ್ರೆ ಕೇಳ್ತಾರೆ ಒಬ್ಬೊಬ್ರು, ಫಸ್ಟ್ ಪ್ರಿಫರೆನ್ಸ್ ಏನಾಗಬೇಕು ಸರ್, ಸೆಕೆಂಡ್ ಪ್ರಿಫರೆನ್ಸ್ ಏನಾಗಬೇಕು, ಈ ಇದರಲ್ಲಿ ಚೆನ್ನಾಗಿದೆಯಾ, I don't understand. ಚೆನ್ನಾಗಿದೆಯಾ ಅಂದ್ರೆ ಏನ್ ಪ್ರಶ್ನೆ ಅಂತ ಅರ್ಥ ಆಗಲ್ಲ ನನಗೆ. ಆ ಇಲಾಖೆ ಬೇಕಿರೋದಕ್ಕೇನೆ ನಮ್ಮ ರಾಜ್ಯಕ್ಕೆ ಬೇಕಿದೆ, ನಮ್ಮ ಸರ್ಕಾರಕ್ಕೆ ಬೇಕಿದೆ, ಆದ್ರಿಂದ ಪೋಸ್ಟ್ ಇದೆ, ಇಲ್ಲ ಅಂದ್ರೆ ಆ ಪೋಸ್ಟ್ ಇರ್ತಾ ಇರಲಿಲ್ಲ. So you should understand that every post has an importance, every post is important, every job has its importance. ನಿಮಗೆ ಆ ಜಾಬಿಂದ ನಿಮಗೆ ಇಂಪಾರ್ಟೆನ್ಸ್ ಬರುತ್ತಾ, ಅಥವಾ ನೀವು ಮಾಡೋ ಕೆಲಸದಿಂದ ಮತ್ತೆ ನೀವು ಮಾಡೋ ರೀತಿ ನಿಮ್ಮ ಕಾರ್ಯವೈಖರಿ ಅಂಡ್ ಪ್ರೊಫೆಷನಲಿಸಮ್ ಇಂದ ನಿಮಗೆ ಮುಖ್ಯ ಪ್ರಾಮುಖ್ಯತೆ ಬರುತ್ತಾ ಅಂದ್ರೆ second part, it's not with a job. ನಮ್ಮ ಇಲಾಖೆಯಲ್ಲಿ ಒಂದು ಕಾನ್ಸ್ಟೇಬಲ್ ಇಂದ ಡಿ ಜಿ ವರ್ಗೂನು ರೆಕಗ್ನೈಸ್ ಮಾಡ್ತಾರೆ. ಅದೇ ಮಧ್ಯದಲ್ಲಿ A D G D G ಆದವ್ರನ್ನೇ ಅವ್ನು ಯಾರೋ ಹೋದ್ರು ಹೋಗ್ಲಿ ಅಂತಾರೆ, because of ಪ್ರಾಮುಖ್ಯತೆ. ಏನ್ ಅಪ್ಪಿತಪ್ಪಿ ಒಂದು ಕಲರ್ಫುಲ್ ಲೈಫಲ್ಲಿ ಅವ್ನು ರೆಸ್ಪೆಕ್ಟ್ ಕೊಡೋದು, ಒಂದು ಸಲ್ಯೂಟ್ ಹೊಡೆಯೋದು ಬೇರೆ ಆಗ್ಬೋದು, ಬಟ್ ಪ್ರಾಮುಖ್ಯತೆ is based on you, how you work. Social welfare ಡಿಪಾರ್ಟ್ಮೆಂಟಲ್ಲಿ experts ಇದ್ದಾರೆ, ಒಬ್ಬೊಬ್ರನ್ನ ಕರೀತಾರೆ, ಅವ್ರನ್ನ ಪಿ ಎ ಮಾಡ್ಕೋತಾರೆ, ಪಿ ಎಸ್ ಮಾಡ್ಕೋತಾರೆ ಮಿನಿಸ್ಟರ್ಸು, because ಅವರು ಎಕ್ಸ್ಪರ್ಟ್ ಇನ್ that field, ಚೆನ್ನಾಗಿ ಮಾಡಿದ್ದ ಇಲಾಖೆಯಲ್ಲಿದ್ದಾಗ ಅಂತ. ಕಮರ್ಷಿಯಲ್ ಟ್ಯಾಕ್ಸಸ್, ಅದರಲ್ಲಿ there are n number of opportunities. ಆ ರೆವಿನ್ಯೂ ಇಂಟೆಲಿಜೆನ್ಸ್ ಅಂತ ಒಂದು ಯೂನಿಟ್ ಇದೆ, ಖತರ್ನಾಕ್ ಆಗಿದೆ ಅದು unit. So if you have expertise in analytics and revenue intelligence, they go into different world. But coming to my department, I am very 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 proud of my department. We are the most responsible and most hard working department, I tell you. Even though is there, even though is there, they are brilliant, they do their job. But ನಮ್ಮ ಕೆಲಸ very tough. We do too much of work, especially in city. We do a lot of work. My work starts every day morning. I leave my home at seven thirty and I go to a gym in my jurisdiction. ಏನಕ್ಕಂದ್ರೆ ಕರೆದ ತಕ್ಷಣನೇ ಬಟ್ಟೆ ಚೇಂಜ್ ಮಾಡಿ ಓಡಬೇಕು. ಅದಕ್ಕೆ ಎಂಟು ಗಂಟೆ ಒಳಗಡೆ ನನ್ನ ಜ್ಯೂರಿಸ್ಟಿಕ್ಷನಲ್ಲಿ ಏಳುವರೆ ಏಳು ಮುಕ್ಕಾಲಲ್ಲಿ ಇರ್ತೀನಿ ನಾನು. I take care of Seshadripuram sub division, which has High Grounds police station, where C M's house is there, Seven Ministers Colony is there, C M residence, official residence, then all other Vidhana Soudha ಒಂದ್ ಬಿಟ್ಟು ಇನ್ನೆಲ್ಲ ಗೌರ್ಮೆಂಟ್ ಆಫೀಸಸ್ಸು ಅಲ್ಲಿದೆ, ಸಿ ಜೆ ಮನೆ ಇದೆ, ಪ್ರೋಟೋಕಾಲ್ ಸಿಕ್ಕಾಪಟ್ಟೆ ಇರುತ್ತೆ. Seshadripuram, Sadashivanagar, all V I Ps ಇರುವಂಥ ಜಾಗ. ಒಂದು ನಾಯಿ ಕಲ್ಲು ಹೊಡೆದ್ರೂ ಕೇಸ್ ಆಗುತ್ತಲ್ಲಿ, ಇನ್ನೊಂದು ಕಡೆ ಕೊಲೆ ಆದ್ರೂ ಆಗಲ್ಲ, ಅದು ಬೇರೆ ಪ್ರಶ್ನೆ. I am just telling you practically. There people who know law and who have reach, ಅವರೆಲ್ಲ ಇದರಲ್ಲಿ. ಸೊ ಅದಕ್ಕೆ ನಾವು will be on the toes. ಬಂದೋಬಸ್ತ್ ಜಾಸ್ತಿ, ಗಲಾಟೆ ಜಾಸ್ತಿ. ಸೊ ಪಬ್ಲಿಕ್ನ ಮ್ಯಾನೇಜ್ ಮಾಡೋದು, ಕ್ರೌಡ್ನ ಮ್ಯಾನೇಜ್ ಮಾಡೋದು, ಸ್ಟ್ರೈಕ್ನ ಮ್ಯಾನೇಜ್ ಮಾಡೋದು, ಇದು ಇಲ್ಲಿಯ opportunities. City Seshadripuram sub division. City outside sub ಡಿವಿಷನ್ಸ್ಗೆ ಬಂದರೆ ಎ ಸಿ ಪಿ ಇರೋರು, ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ಗೆ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕ್ರೈಮ್ ಕೇಸಸ್ ಆಗುತ್ತೆ ಸಿಟಿಲಿ. City is fast life, ಸಖತ್ ಕ್ರೈಮ್ಗಳಾಗುತ್ತೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಚೀಟಿಂಗ್ ಆಗುತ್ತೆ. You can't even imagine ಅಂತ ಕೇಸ್ಗಳೆಲ್ಲ ಆಗುತ್ತೆ ಇಲ್ಲಿ. ಬ್ಯೂಟಿಫುಲ್ ವರ್ಲ್ಡ್, ತುಂಬ ಚೆನ್ನಾಗಿ ಕಲಿತೀವಿ ವಿಚಾರಗಳನ್ನ. ಹಳ್ಳಿಗೆ ಹೋದರೆ there is another aspect. End to end ನೋಡ್ತೀರಾ ಅಂದರೆ ಒಂದು ಏನಾದರೂ ಒಂದು ಪ್ರಾಬ್ಲಮ್ ತೊಗೊಂಡ್ರೆ ಅದಕ್ಕೆ ಸ್ಯಾಟಿಸ್ಫೈ ಆಗೋವಷ್ಟು ಸೊಲ್ಯೂಷನ್ ಕೊಡ್ಬೋದು, ಉತ್ತರನ ಕೊಡ್ಬೋದು, ನಿಮ್ಗೆ ಸ್ಯಾಟಿಸ್ಫೈ ಆಗುತ್ತೆ. ಅಲ್ಲಿ ಹಳ್ಳಿಯವರು ಸಣ್ಣ ಪುಟ್ಟ ಇಶ್ಯೂಸ್ ಇರುತ್ತೆ, ಜಮೀನು ವಿಚಾರ ಗಲಾಟೆಗಳಿರುತ್ತವೆ, ಸಣ್ಣ ಪುಟ್ಟ ಕಳ್ತನಗಳಾಗ್ತವೆ, ಅಣ್ಣ ತಮ್ಮದಿರ್ ವ್ಯಾಜ್ಯಗಳಿರುತ್ತೆ, ಅದು ಹೊಡೆದಾಡ್ಕೊಂಡು ಸಾಯ್ತಾರೆ ಒಂದೊಂದ್ಸಲಿ, ಇಂಥ ವಿಚಾರ ಇರುತ್ತೆ. ಹಳ್ಳಿಲಿ ಒಂದು ಜಾತಿಗೂ ಇನ್ನೊಂದು ಜಾತಿಗೂ ಗಲಾಟೆ ಆಗುವಂಥ ಸಿಚುವೇಶನ್ಸ್ ಬರ್ತವೆ. ಮತ್ತೆ ಧಾರ್ಮಿಕ ವಿಚಾರಗಳಲ್ಲಿ, ದೇವಸ್ಥಾನದ ವಿಚಾರಗಳಲ್ಲಿ ಗಲಾಟೆ ಬರ್ತವೆ, ಪಂಚಾಯತಿ ಎಲೆಕ್ಷನ್ನು ಇಂಥದ್ರೆಲ್ಲ ಗಲಾಟೆ ಬರುತ್ತೆ. ಅದನ್ನೆಲ್ಲ ಮ್ಯಾನೇಜ್ ಮಾಡ್ತೀವಿ. ಮ್ಯಾನೇಜ್ ಮಾಡಿ we address issues. Lot of downtrodden communities are there in this society. ಅವರಿಗೆ ಅನ್ಯಾಯ ಆಗುವಂಥದ್ದಕ್ಕೆ ನ್ಯಾಯ ಕೊಡ್ತೇವೆ. Lot of other things. One thing is for sure, ನಮ್ಮನ್ನು ತುಂಬ ಜನ ಇಷ್ಟಪಡಲ್ಲ, ನಮಗೆ ಗೊತ್ತಿದೆ. ಏನಕ್ಕಂದರೆ ನೂರು ಜನ ಇವಾಗ ಇಬ್ಬರು ಬಂದರು ಅಂತ ಇಟ್ಕೊಳ್ಳಿ ಸ್ಟೇಷನ್ಗೆ, ಇಬ್ಬರು ಬರ್ತಾರೆ, ಒಬ್ಬ ಕಂಪ್ಲೇನೆಂಟ್ ಇರ್ತಾನೆ, ಒಬ್ಬ ತಪ್ಪು ಮಾಡಿರೋನು ಇರ್ತಾನೆ. ಅವ್ನು ಯಾರು ಅಂತ ಕಂಡುಹಿಡಿತೀವಿ ಇಬ್ಬರಲ್ಲೊಬ್ರಿಗೆ. ಸೊ ಒಬ್ಬನಿಗಂತೂ ಶಿಕ್ಷೆ, ಇನ್ನೊಬ್ಬನಿಗೆ ನಾವು ನ್ಯಾಯ ಕೊಡೋಕ್ಕಾಗೋದು. ಆ ಒಬ್ಬನಿಗೆ ಶಿಕ್ಷೆ ಕೊಟ್ಟವನು ಫಿಫ್ಟಿ ಪರ್ಸೆಂಟ್ ಜನ. ಸೊ ನೂರು ಜನ ಪೊಲೀಸ್ ಇಲಾಖೆ.